ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇಷ್ಟು ದಿನ ಸೀಕ್ರೆಟ್ ರೂಮ್ ನಲ್ಲಿ ವನವಾಸ ಅನುಭವಿಸಿದ್ದ ಧ್ರುವಂತ್ ರಕ್ಷಿತಾಗೆ ಇಂದು ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡುವ ಸಮಯ ಬಂದೇ ಬಿಡ್ತು. ಆದ್ರೆ ಸುದೀಪ್ ಅವರು ರಕ್ಷಿತಾಳಿಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ, ನೀವು ಒಳಗೆ ಹೋಗ್ಬೇಕಂದ್ರೆ ಈ ಕೆಲಸ ಮಾಡಲೇಬೇಕು ಅಂತ. ಆಗ rakshitha ಸರ್ ನನಗೆ ಧ್ರುವಂತ್ ಮುಖ ನೋಡಿದ್ರೆ ಅಳು ಬರುತ್ತೆ, ಬೇಗ ಮನೆ ಒಳಗಡೆ ಕಳಿಸ್ಬಿಡಿ ಎಂದು rakshitha ಹೇಳ್ತಾಳೆ. ಕಿಚ್ಚ ಕೊಟ್ಟಿರುವ ಟಾಸ್ಕ್ ಕಂಪ್ಲೀಟ್ ಆಗ್ಬೇಕು ಅಂತಂದ್ರೆ ಧ್ರುವಂತ್ ಒಪ್ಪಬೇಕು, ಒಪ್ಲಿಲ್ಲ ಅಂತಂತಂದ್ರೆ ನಿಮ್ಮ ನೆಮ್ಮದಿನ ಹಾಳು ಮಾಡ್ತೀನಿ ಅಂದಿದ್ದಾಳೆ rakshitha. ಇನ್ನು ಟಾಸ್ಕ್ ಕಂಪ್ಲೀಟ್ ಮಾಡಿ rakshitha ಬಿಗ್ ಬಾಸ್ ಮನೆ ಒಳಗಡೆ ರೀ ಎಂಟ್ರಿ ಕೊಟ್ರೆ ಯಾರಿಗೆ ಹೊಟ್ಟೆ ಉರಿಯುತ್ತೆ, ಯಾರಿಗೆ ಖುಷಿ ಆಗುತ್ತೆ? ಕಾವ್ಯ ಗಿಲ್ಲಿಗೆ rakshitha ಎಲ್ಲಿದ್ದಾಳೆ ಅಂತ ಸುಳಿವು ಸಿಕ್ಕಿದೆ. ಅದರಂತೆ rakshitha ಕಣ್ಮುಂದೆ ಬಂದ್ಬಿಟ್ರೆ ಗಿಲ್ಲಿ ರಿಯಾಕ್ಷನ್ ಹೇಗಿರತ್ತಪ್ಪ? ಅಷ್ಟೇ ಅಲ್ಲ, ಸೀಕ್ರೆಟ್ ರೂಮ್ ನಲ್ಲಿ ಕುತ್ಕೊಂಡು ಯಾರ್ಯಾರು ಹೇಗೆ ಆಡ್ಬೇಕು, ಯಾರ ಜೊತೆಗೆ ಆಡ್ಬೇಕು, ಯಾರು ವಿನ್ ಆಗ್ಬೇಕು, ಯಾರು ಸೋಲ್ ಕಾಣ್ಬೇಕು, ಇದೆಲ್ಲ ಪ್ಲಾನ್ ಮಾಡಿದ್ದೆ rakshitha ಧ್ರುವಂತ್ ಅಂತ ಮನೆ ಮಂದಿಗೆ ಗೊತ್ತಾಗ್ಬಿಟ್ರೆ ಎಲ್ಲರ ರಿಯಾಕ್ಷನ್ ಹೇಗಿರುತ್ತೆ? ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದ್ರೆ ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಧ್ರುವಂತ್ ಮತ್ತೆ rakshitha ಅನ್ಯಾಯವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಟ್ರು, ಅವರಿಬ್ರು ಎವಿಕ್ಟ್ ಆಗ್ಬಾರ್ದು ಅನ್ನೋ ಆ ಕೊರಗ್ನಲ್ಲೇ ಕಂಟೆಸ್ಟೆಂಟ್ ಗಳಿದ್ದಾರೆ. ಇದೆಲ್ಲದರ ಆಟವನ್ನ ಆಡಿಸಿದ್ದೆ ಇಲ್ಲಿ rakshitha ಧ್ರುವಂತ್ ಅಂತ ಹೇಳಿ ಕಂಟೆಸ್ಟೆಂಟ್ ಗಳಿಗೆ ಗೊತ್ತಿಲ್ಲ. ಸೊ ಇವತ್ತಿನ ಪಂಚಾಯಿತಿಯಲ್ಲಿ ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ. ಸೊ ಗಿಲ್ಲಿ ಮತ್ತೆ ಕಾವ್ಯ ಮತ್ತೆ ಉಳಿದಿರುವಂತ ಕಂಟೆಸ್ಟೆಂಟ್ಗಳು ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದೇ ಕುತೂಹಲ ಕೆರಳಿಸ್ತಾ ಇದೆ. ಅದರಲ್ಲೂ ನೀವು ಗಮನಿಸಿರ್ಬೋದು, ಮೊನ್ನೆ ಕಾವ್ಯ ಮತ್ತೆ ಗಿಲ್ಲಿ ಅವರು ಮಾತಾಡ್ಕೊಳ್ತಾ ಇರುವಂತಹ ಆ ಒಂದು ಸಿಚುವೇಶನ್ ನಾನು ಇವಾಗ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಕಾವ್ಯ ಅವರು ಹೇಳ್ತಾರೆ, rakshitha ಅಷ್ಟು ಈಸಿಯಾಗಿ ಹೋಗೋಳಲ್ಲ, ರಕ್ಷಿತಾಳನ್ನ ಏನಕ್ಕೆ ಕಳಿಸಿರ್ಬೋದು, ಅದರಲ್ಲೂ ಧ್ರುವಂತ್ ಮತ್ತೆ rakshitha ಇವರಿಬ್ರು ಡೆಡ್ಲಿ ಅಪೋಸಿಟ್, ಇವರಿಬ್ಬರನ್ನ ಏನಕ್ಕೆ ಎವಿಕ್ಟ್ ಮಾಡಿದ್ರು? ಏನೂ ಇಲ್ಲ, ಅವರಿಬ್ರು ಎಲಿಮಿನೇಷನ್ ಆಗಿಲ್ಲ, ಅವರಿಬ್ರು ಎಲ್ಲೋ ಇದಾರೆ, ಇಲ್ಲೇ ಎಲ್ಲೋ ಇದಾರ ಅವರು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಗಿಲ್ಲಿ ಅವ್ರು ಹೇಳ್ತಾರೆ, ಹೌದು ಅವರು ಇಲ್ಲೇ ಎಲ್ಲೋ ಇರಬೇಕು, ಅವರು ನಾವ್ ಹೇಗೆ ಆಟ ಆಡ್ತಾ ಇದೀವಿ ಅನ್ನೋದನ್ನ ಅವ್ರಿಗೆ ತೋರಿಸ್ತಾ ಇರ್ಬೋದು, ಅವರು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇರ್ಬೋದು, ಈ ರೀತಿಯಾಗಿ ಏನೋ ನಡೀತಾ ಇರ್ಬೋದು ಸಿಚುವೇಶನ್ ಅಂತ ಹೇಳಿ. ಸೊ ಆಗ ಎಲ್ರು ಹೆಂಗೆ ಅಂತ ಅನ್ಕೊಂಡ್ರು ಅಂತಂದ್ರೆ, rakshitha ಎಲ್ಲಿದ್ದಾಳೆ ಅನ್ನೋದನ್ನ ಸರಿಯಾಗಿ ಗೆಸ್ ಮಾಡಿದ ಗಿಲ್ಲಿ ಅಂತ ಹೇಳಿ. ಅದರ ಅರ್ಥ ನೋಡಿ, ಅವ್ರಿಗೆ ದೂರದೃಷ್ಟಿ ಮತ್ತೆ ವಾಸ್ತವ ಮತ್ತೆ ಏನ್ ಆಗ್ಬೋದು ಅನ್ನೋ ಆ ಅನಲೈಸೇಷನ್ ಮಾಡೋ ರೀತಿ ಇದೆಯಲ್ಲ, ಸೊ ಗಿಲ್ಲಿ ತುಂಬಾ ಅಂದ್ರೆ ತುಂಬಾ ಜಾಣ, ನಿಪುಣ ಅಂತ ಹೇಳಿ ಜನ ಮಾತಾಡಿದ್ರು. ಆಗ ರಕ್ಷಿತಾಳ ರಿಯಾಕ್ಷನ್ ಕೂಡ ಅದೇ ಆಗಿತ್ತು, ಸರಿಯಾಗಿ ಗೆಸ್ ಮಾಡಿದೆ ಗಿಲ್ಲಿ ನೀನು ಅಂತ ಹೇಳಿ ಶುಭಾಷ್ ಅಂತ ಹೇಳ್ತಾ ಇದ್ಲು. ಸೊ ಅದರಂತೆ ಗಿಲ್ಲಿ ಮತ್ತೆ ಕಾವ್ಯ ಏನು ಊಹಿಸಿದ್ರಲ್ಲ, ಈಗ rakshitha ಸೀಕ್ರೆಟ್ ರೂಮ್ ನಲ್ಲಿ ಇದ್ಲು. ಸೀಕ್ರೆಟ್ ರೂಮ್ ಅಲ್ಲಿ ಇದ್ಕೊಂಡೆ ಬಿಗ್ ಬಾಸ್ ಮನೆ ಯಾವ ರೀತಿಯಾಗಿ ಆಟ ಆಡ್ಬೇಕು, ಆಟ ಆಡಿಸ್ಬೇಕು ಮತ್ತೆ ಎಲ್ಲರೂ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ಜಡ್ಜ್ ಮಾಡ್ತಾ ಇದ್ದಿದ್ದೆ rakshitha ಧ್ರುವಂತ್. ಸೊ ಅದರಂತೆ ಈಗ ಬಿಗ್ ಬಾಸ್ ಮನೆ ಒಳಗಡೆ rakshitha ಈಗ ಮತ್ತೆ ರೀ ಎಂಟ್ರಿ ಕೊಡುವಂತ ಸಮಯ.
ಈಗ ಎಲ್ಲರೂ ಯಾವ್ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ನಾವು ಎಪಿಸೋಡ್ನಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಇನ್ನೊಂದು ವಾರದ ಪಂಚಾಯಿತಿ ಅಂತ ಬಂದಾಗ ಸುದೀಪ್ ಅವರು ಮನೆ ಮಂದಿಗೆ ಮಾತಾಡಿಸ್ತಾ ಇದ್ದಿದ್ದನ್ನ ನೋಡ್ತಾ ಇದ್ವಿ. ಆದ್ರೆ ಫಸ್ಟ್ ಅವರು ಎಂಟ್ರಿ ಆಗಿದ್ದೆ ಸೀಕ್ರೆಟ್ ರೂಮ್ಗೆ. ಸೀಕ್ರೆಟ್ ರೂಮ್ ನಲ್ಲಿರುವಂತ rakshitha ಮತ್ತೆ ಧ್ರುವಂತ್ ಅವರನ್ನ ಮಾತಾಡಿಸ್ತಾರೆ, ಅವರ ಯೋಗಕ್ಷೇಮವನ್ನ ವಿಚಾರಿಸ್ತಾರೆ. ತದನಂತರ ನೀವಿಬ್ರು ಹೇಗಿದ್ದೀರಿ ಅನ್ನೋದನ್ನ ಸ್ವಲ್ಪ ಕಾನ್ವರ್ಸೇಷನ್ ಮಾಡ್ತಾರೆ. ಆ ಕಾನ್ವರ್ಸೇಷನ್ ಮಾಡಿರುವಂತಹ ಆ ಒಂದು ಪ್ರಿಟಿ ಮಾತುಗಳೇನಿದಾವಲ್ಲ, ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನ್ಮೆಂಟ್ ಆಗಿತ್ತು. ಅಂದ್ರೆ rakshitha ಅವ್ರಿಗೆ ಕೇಳ್ತಾರೆ, ಹೇಗೆ ಧ್ರುವಂತ್ ಅವ್ರ ಜೊತೆ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಧ್ರುವಂತನ ಮುಖಾನೇ ನೋಡಕ್ ಆಗಂಗಿಲ್ಲ, ನನಗೆ ಭಯ ಆಗುತ್ತೆ, ಅಳು ಬರುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಬ್ಬರ ಹೈಪರ್ ಆಕ್ಟಿವ್ ಅವರಿಬ್ರು, ಅದ್ರಲ್ಲೂ ಎಕ್ಸ್ಕ್ಲೂಸಿವ್ ಆಗಿ ಅವ್ರ ಎಕ್ಸ್ಪ್ರೆಷನ್ ಕೊಡೋದ್ರಲ್ಲಂತೂ ಬೇಡವೇ ಬೇಡ, ಒಬ್ರಿಗಿಂತ ಒಬ್ರು ಕಾಂಪಿಟೇಷನ್ ಲೆವೆಲ್ ಅಲ್ಲಿ ಕೊಡ್ತಾರೆ ಅವರು. ಸೊ ಅವರಿಬ್ಬರ ಆಟವನ್ನ ನೋಡಿದೀವಿ, ಮತ್ತೆ ಅವರಿಬ್ರು ಯಾವ ರೀತಿಯಾಗಿ ಕಿತ್ತಾಡಿದ್ರು ಅನ್ನೋದನ್ನ ನೋಡಿದೀವಿ. ಮನೆಯಲ್ಲಿ ಆಡ್ತಾ ಇರುವಂತ ಆಟಗಳನ್ನ ನೋಡ್ಕೊಂಡು ಮಜಾ ತಗೊಂಡಿದ್ದನ್ನು ಕೂಡ ನಾವು ನೋಡಿದೀವಿ. ಸೊ ಇದೆಲ್ಲ ಗಮನಿಸಿರುವಂತ ಕಿಚ್ಚ ಸುದೀಪ್ ಅವರು ಇವರಿಬ್ಬರ ದೊಂಬರಾಟದ ಬಗ್ಗೆನೂ ಕೂಡ ಮಾತಾಡಕ್ ಶುರು ಮಾಡ್ತಾರೆ. ಸೊ ಕೊನೆಯದಾಗಿ rakshitha ಹೇಳ್ತಾಳೆ, ಹೇಗಾದ್ರೂ ಮಾಡಿ ನನಗೆ ಮನೆ ಸೀಕ್ರೆಟ್ ರೂಮಿನಿಂದ ನನಗೆ ಬಿಗ್ ಬಾಸ್ ಮನೆಗೆ ಕಳಿಸ್ಕೊಟ್ಬಿಡಿ ಅಂತ ಹೇಳ್ತಾರೆ. ಆಗ ಕಿಚ್ಚ ಸುದೀಪ್ ಅವರು ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಏನಂತ ಹೇಳಿ, ಧ್ರುವಂತ್ ಅವ್ರನ್ನ ನೀವು ಒಪ್ಪಿಸ್ಬೇಕು ಅಂತ ಹೇಳಿ ಒಂದು ಚಟುವಟಿಕೆನ ಕೊಡ್ತಾರೆ. ಅದೇನು ಅನ್ನೋದನ್ನ ನಾವು ಎಪಿಸೋಡ್ ಅಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಸೊ ಕೊನೆಯದಾಗಿ rakshitha ಯಾವ ರೀತಿಯಾಗಿ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿ ಕೊಡ್ತಾರೆ, ಅವ್ರಿಗೆ ಯಾವ ರೀತಿಯಾಗಿ ಕಂಟೆಸ್ಟೆಂಟ್ಗಳು ಸ್ವಾಗತ ಮಾಡ್ಕೊಳ್ತಾರೆ, ಎಲ್ಲರೂ ಎಷ್ಟು ಅಚ್ಚರಿಯಿಂದ ಶಾಕ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಏನೀಗ ರೀ ಎಂಟ್ರಿ ಕೊಡ್ತಾರಲ್ಲ, ಈಗ ಅವ್ರು ನೆಕ್ಸ್ಟ್ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರೋದು ಯಾವಾಗ ಅಂತಂದ್ರೆ ಫಿನಾಲೆ ಸಮಯದಲ್ಲಿ ಅಂತಿದ್ದಾರೆ. ಸೊ ಅಂದ್ರೆ ಅವರು ಟಾಪ್ 5 ಲಿಸ್ಟ್ ನಲ್ಲಿ rakshitha ಶೆಟ್ಟಿ ಕೂಡ ಒಬ್ರು ಇರ್ತಾರೆ. ನೋಡಿ ನೀವು, ಕಾವ್ಯ ಈಗ ಕ್ಯಾಪ್ಟನ್ ಆಗ್ಬಿಟ್ಟಿದ್ದಾರೆ, ಅವರು ನೆಕ್ಸ್ಟ್ ವೀಕ್ ಕೂಡ ಇರ್ತಾರೆ. ಯಾಕಂತಂದ್ರೆ ಈಗ ಕಾವ್ಯನ ಯಾರು ಕೂಡ ನಾಮಿನೇಟ್ ಮಾಡೋ ಹಾಗಿಲ್ಲ, ಹಾಗಾಗಿ ಕಾವ್ಯ ನೆಕ್ಸ್ಟ್ ವೀಕ್ ಕೂಡ ಅವ್ರು ಇರ್ತಾರೆ. ಅಂದ್ರೆ ಇನ್ 2 ವಾರ ಕಾವ್ಯ ಮನೇಲಿ ಇರ್ತಾಳೆ, ಹಾಗಾಗಿ ಕಾವ್ಯ ಹೋಗ್ತಾಳೆ ಅಂತ ಹೇಳಕ್ಕಾಗಂಗಿಲ್ಲ. ಇನ್ನೊಂದು ಕಡೆಗೆ rakshitha she's a tough competitor, ಹಾಗಾಗಿ rakshitha ಇರ್ತಾಳೆ. ashwinigowdaನು ಕೂಡ ಟಫ್ ಕಾಂಪಿಟೇಟರ್, ಹೀಗಾಗಿ ashwinigowda ಇರ್ತಾರೆ. ರಜತ್ ಮತ್ತೆ ಗಿಲ್ಲಿ ಅವರು ವಿನ್ನರ್ ಕ್ಯಾಂಡಿಡೇಟ್ ಅಂತಾನೆ ಹೊರಗಡೆ ಮಾತಾಡ್ತಾ ಇದ್ದಾರೆ. ಸೊ ಗಿಲ್ಲಿನೂ ಇರ್ತಾರೆ, ಮತ್ತೆ ರಜತ್ ಇರ್ತಾರೆ, ಮತ್ತೆ ರಘು, ಈ 6 ಜನ ಅಂತೂ ಇದ್ದೇ ಇರ್ತಾರೆ. ಸೊ ಇದರಲ್ಲಿ ನೀವು ಟಾಪ್ 5 ಯಾರು ಅಂತ ಹೇಳಿ ನೀವು ಲೆಕ್ಕಾಚಾರ ಮಾಡ್ಬೇಕಾಗತ್ತೆ. ಇನ್ನು ಉಳಿದಂತಹ ಸ್ಪಂದನ ಮತ್ತೆ ಚೈತ್ರ ಕುಂದಾಪುರ್, ಹಾಗೆ ಮಾಳು ನಿಪ್ನಾಳ್, ಸೂರಜ್, ರಾಶಿಕಾ ಇವರೆಲ್ಲರನ್ನು ಕೂಡ ಬಿಗ್ ಬಾಸ್ ಮನೆಯಿಂದ ಹೊರ ಕಳಿಸುವ ಸಾಧ್ಯತೆ ಇದೆ. ಸೊ ಇದರಲ್ಲಿ ನಿಮಗೆ ಟಾಪ್ 3 ಯಾರು ಬರಬೇಕು, ಟಾಪ್ 2 ಯಾರು ಬರಬೇಕು, ವಿನ್ನರ್ ಯಾರು ಆಗಬೇಕು, ಇದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ಅನಲೈಸ್ ಮಾಡ್ತೀನಿ. ಸೊ ಅದು ಆ ಒಂದು ವಿಡಿಯೋನು ಕೂಡ ನೀವು ಕಾತ್ರದಿಂದ ಕಾದ್ ನೋಡಬೇಕಾಗತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಈ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಸಿಗೋಣ, ನಮಸ್ಕಾರ.